ಬ್ಯಾನರ್ ಈ ರೀತಿಯಾದಂಥ
ಈಗ ಪ್ಯಾಲೆಸ್ಟೈನ್ಗೆ ಬೆಂಬಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅವರೇ ಕೊಟ್ಟಿದ್ದಾರೆ, ಕರೆಕ್ಟ್ ತಾನೆ? ಕೇಂದ್ರ ಸರ್ಕಾರನೇ ಬೆಂಬಲ ಅಂತ ಘೋಷಣೆ ಮಾಡಿದ್ದಾರೆ. We are supporting Palestine ಅಂತ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಇಲ್ಲೋ? ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ. ಈಗ ಯಾರೋ ಒಂದು ಫ್ಲ್ಯಾಗ್ ಇಟ್ಕೊಂಡಿದ್ದ ಕಾರಣಕ್ಕೆ ಈ BJP ಅವರೇ ದೊಡ್ಡ ಇಶ್ಯೂ ಮಾಡ್ತಾವ್ರೆ. ಫ್ಲ್ಯಾಗ್ ಜೈಕಾರ ಆದರೆ, ಯಾವುದನ್ನ ದೇಶದ ಜೈಕಾರ ಆದರೆ ತಪ್ಪದು, ದೇಶದ್ರೋಹಿ ಅವನು, ಯಾರನ್ನ ಇಲ್ಲಿ ಎನಿಬಡಿ ದೇಶದ್ರೋಹಿ ಅವ್ರು ಅಂಥವ್ರನ್ನ ಗಲ್ ಶಿಕ್ಷೆ ಸಿಗಬೇಕು. ಫ್ಲ್ಯಾಗ್ ಇಟ್ಕೊಳ್ಳೋದು ತಪ್ಪೇನಿಲ್ಲ ನನಗೆ ಹೇಳೋದು. ಇವರೇ ಘೋಷಣೆ ಮಾಡಿದ್ದಾರೆ ಇಲ್ಲ. ಈಗ ಕೇಂದ್ರ ಸರ್ಕಾರದಿಂದಾನೇ we are with ಇದಂತ ಕೊಟ್ಟಿದ್ದಾರೆ, ನಮ್ಮ ಬೆಂಬಲ ಇದೆ ಅಂತ ಕೊಟ್ಟಿದ್ದಾರೆ.
ಅಲ್ಲ ಸರ್, ಈಗ ಹಂಗಾದ್ರೆ ನಾಳೆ ಬೇರೆ ಬೇರೆ ಫ್ಲಾಗ್
ಈಗ ಬೇರೆ ದೇಶದ್ದು ಯಾರನ್ನ ಎನಿಬಡಿ ಅವ್ನ ದೇಶದ ದ್ರೋಹಿ ಆಗ್ತಾನೆ, ಅವನಿಗೆ ಶಿಕ್ಷೆ ಅಂತ ಅಂತ ಇಂಥ ಶಿಕ್ಷೆ ಆಗಬಾರ್ದು, ಅವ್ನು ಗಲ್ ಶಿಕ್ಷೆ ಕೊಡ್ಬೇಕು ಅವನಿಗೆ.
ಅಲ್ಲ, ಈಗ ನಾಳೆ ಬೇರೆ ಬೇರೆ ದೇಶದ ಫ್ಲಾಗ್ ಹಾರ್ಸೋಕೆ ಮುಂದಾದ್ರೆ ಅಂತ ಈ ರೀತಿ ನೀವು ಘೋಷಣೆ ಬೇಡ.
ಈಗ ಇವ್ರು ಘೋಷಣೆ ಮಾಡಿದ್ಮೇಲೆ ತಾನೇ ಫ್ಲಾಗ್ ಇಟ್ಕೊಂಡಿರೋದು. ಇವ್ರು ಘೋಷಣೆ ಮಾಡಿ ಯಾರು ಇಟ್ಕೊಳ್ತಾ ಇದ್ರು? ಇನ್ನು ಬೆಂಬಲ ಇದೆ ಅಂತ ಘೋಷಣೆ ಮಾಡಿದ್ದಕ್ಕೆ ತಾನೇ ಫ್ಲಾಗ್ ಇಟ್ಕೊಂಡಿದ್ದಿದ್ದು. ಈ ಫ್ಲಾಗ್ ಇಟ್ಕೊಂಡಿಲ್ಲ ಅಂದರೆ ಬೇರೆ ಬೇರೆ ಘೋಷಣೆ ಮಾಡಿಲ್ಲ ಅಂದ್ರೆ ಫ್ಲಾಗ್ ಯಾರನ್ನ ಇಟ್ಕೊಳ್ತಾ ಇದ್ರಾ? ಇವ್ರು ಘೋಷಣೆ ಮಾಡಿದ್ದಕ್ಕೆ ತಾನೇ ಫ್ಲಾಗ್ ಇಟ್ಕೊಂಡಿರೋದು. ಓಕೆ, ಹಾಂ ಹಾಂ.
ಬ್ಯಾನರ್ ಈ ರೀತಿಯಾದಂಥ
ಈಗ ಪ್ಯಾಲೆಸ್ಟೈನ್ಗೆ ಬೆಂಬಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅವರೇ ಕೊಟ್ಟಿದ್ದಾರೆ, ಕರೆಕ್ಟ್ ತಾನೆ? ಕೇಂದ್ರ ಸರ್ಕಾರನೇ ಬೆಂಬಲ ಅಂತ ಘೋಷಣೆ ಮಾಡಿದ್ದಾರೆ. We are supporting Palestine ಅಂತ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಇಲ್ಲೋ? ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ. ಈಗ ಯಾರೋ ಒಂದು ಫ್ಲಾಗ್ ಇಟ್ಕೊಂಡಿದ್ದ ಕಾರಣಕ್ಕೆ ಈ BJP ಅವರೇ ದೊಡ್ಡ ಇಶ್ಯೂ ಮಾಡ್ತಾವ್ರೆ. ಫ್ಲಾಗ್ ಜೈಕಾರ ಆದರೆ, ಯಾವುದನ್ನ ದೇಶದ ಜೈಕಾರ ಆದರೆ ತಪ್ಪದು, ದೇಶದ್ರೋಹಿ ಅವನು, ಯಾರನ್ನ ಇಲ್ಲಿ ಎನಿಬಡಿ ದೇಶದ್ರೋಹಿ ಅವ್ರು ಅಂಥವ್ರನ್ನ ಗಲ್ ಶಿಕ್ಷೆ ಸಿಗಬೇಕು. ಫ್ಲಾಗ್ ಇಟ್ಕೊಳ್ಳೋದು ತಪ್ಪೇನಿಲ್ಲ ನನಗೆ ಹೇಳೋದು. ಇವರೇ ಘೋಷಣೆ ಮಾಡಿದ್ದಾರೆ ಇಲ್ಲ. ಈಗ ಕೇಂದ್ರ ಸರ್ಕಾರದಿಂದಾನೇ we are with ಇದಂತ ಕೊಟ್ಟಿದ್ದಾರೆ, ನಮ್ಮ ಬೆಂಬಲ ಇದೆ ಅಂತ ಕೊಟ್ಟಿದ್ದಾರೆ.
ಅಲ್ಲ ಸರ್, ಈಗ ಹಂಗಾದ್ರೆ ನಾಳೆ ಬೇರೆ ಬೇರೆ ಫ್ಲಾಗ್
ಈಗ ಬೇರೆ ದೇಶದ್ದು ಯಾರನ್ನ ಎನಿಬಡಿ ಅವ್ನ ದೇಶದ ದ್ರೋಹಿ ಆಗ್ತಾನೆ, ಅವನಿಗೆ ಶಿಕ್ಷೆ ಅಂತ ಅಂತ ಇಂಥ ಶಿಕ್ಷೆ ಆಗಬಾರ್ದು, ಅವ್ನು ಗಲ್ ಶಿಕ್ಷೆ ಕೊಡ್ಬೇಕು ಅವನಿಗೆ.
ಅಲ್ಲ, ಈಗ ನಾಳೆ ಬೇರೆ ಬೇರೆ ದೇಶದ ಫ್ಲಾಗ್ ಹಾರ್ಸೋಕೆ ಮುಂದಾದ್ರೆ ಅಂತ ಈ ರೀತಿ ನೀವು ಘೋಷಣೆ ಬೇಡ.
ಈಗ ಇವ್ರು ಘೋಷಣೆ ಮಾಡಿದ್ಮೇಲೆ ತಾನೇ ಫ್ಲಾಗ್ ಇಟ್ಕೊಂಡಿರೋದು. ಇವ್ರು ಘೋಷಣೆ ಮಾಡಿ ಯಾರು ಇಟ್ಕೊಳ್ತಾ ಇದ್ರು? ಇನ್ನು ಬೆಂಬಲ ಇದೆ ಅಂತ ಘೋಷಣೆ ಮಾಡಿದ್ದಕ್ಕೆ ತಾನೇ ಫ್ಲಾಗ್ ಇಟ್ಕೊಂಡಿದ್ದಿದ್ದು. ಈ ಫ್ಲಾಗ್ ಇಟ್ಕೊಂಡಿಲ್ಲ ಅಂದರೆ ಬೇರೆ ಬೇರೆ ಘೋಷಣೆ ಮಾಡಿಲ್ಲ ಅಂದ್ರೆ ಫ್ಲಾಗ್ ಯಾರನ್ನ ಇಟ್ಕೊಳ್ತಾ ಇದ್ರಾ? ಇವ್ರು ಘೋಷಣೆ ಮಾಡಿದ್ದಕ್ಕೆ ತಾನೇ ಫ್ಲಾಗ್ ಇಟ್ಕೊಂಡಿರೋದು. ಓಕೆ, ಹಾಂ ಹಾಂ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.